ಆಗುತ್ತೆ ಅಲ್ಲ, ಇದು ಇಮೇಜ್ ಸ್ವಲ್ಪ ಚೇಂಜಸ್ ಮಾಡಿ. ಇದ್ದೇನೆ, ಇದ್ದೀರಾ? Okay okay. Fifth Lokesh Barike ಅವರು ಬನ್ನಿ ಬನ್ನಿ. Fifth like done, thank you. ಇದೇನು ಕರೆಂಟು ನನ್ನ ಬ್ಲರ್ ಆಗ್ತಿದ್ಯಾ ಇಲ್ಲ ನಾನೇ ಕಪ್ಪಿದ್ದೀನ ಗೊತ್ತಿಲ್ಲ. ಆಯ್ತು ಅಣ್ಣ, ಒಂದೇ ರೀತಿ ನೋಡಿ, ಒಂದೇ ರೀತಿ ಟೈಟಲ್ ಹಾಕ್ಬಾರ್ದು, ಕಾಪಿ ಪೇಸ್ಟ್ ಆದಂಗೆ ಆಗುತ್ತೆ. ಒಂದೇ ರೀತಿ ತಮ್ಮೇಲೆ ಹಾಕ್ಬಾರ್ದು, ಸಮಸ್ಯೆ ಆಗುತ್ತೆ. ಒಂದೇ ರೀತಿ ಟೈಟಲ್ಲು, ಒಂದೇ ರೀತಿ ತಮ್ಮೇಲು, ಒಂದೇ ರೀತಿ ಡಿಸ್ಕ್ರಿಪ್ಷನ್ನು, ಒಂದೇ ರೀತಿ ಕೀವರ್ಡ್ಸು, ಒಂದೇ ರೀತಿ ಟ್ಯಾಗ್ಸು ಯಾವುದೂ ಹಾಕಂಗಿಲ್ಲ. ಒಂದೊಂದು ವಿಡಿಯೋಕ್ಕೆ ಚೇಂಜ್ ಮಾಡ್ತಾ ಮಾಡ್ತಾನೆ ಹೋಗ್ತಾ ಇರಬೇಕು. ಒಂದೊಂದು ವಿಡಿಯೋಕ್ಕೆ ಒಂದೊಂದು ಚೇಂಜ್ ಮಾಡ್ತಾನೆ ಇರಬೇಕು.
ಒಂದು 5 ರೂಪಾಯಿ ಬೀಡಿ ಕೊಡಿ.
ಬೀಡಿ ಲೂಸ್ ಬೀಡಿ ಇಲ್ಲ, ಒಂದು ಬೀಡಿ 20 ರೂಪಾಯಿ ಬಾಟ್.
5 ರೂಪಾಯಿ ಇಲ್ಲ. 20 ರೂಪಾಯಿ ಇದಿರೋದು.
ಬೇಡ.
5 ರೂಪಾಯಿನ ಮಾರಲ್ಲ ನಾವು, ಲೂಸ್ ಮಾಡಲ್ಲ ಬೀಡಿಗಳು.
ಅವು ಶೀತಕ್ಕೆ ಮೆತ್ತಗಾಗ್ತವೆ.
Hi hi side hi. Lokesh Barke ಅವ್ರದ್ದು ವಿಡಿಯೋಗಳನ್ನ ನೋಡೋಣ. ಲೋಕೇಶ್ ಬರ್ಕೆ ಅವರಿಗೆ ಯಾವ ರೀತಿ ವಿಡಿಯೋ ಹಾಕಿದ್ದೀರಾ? ಹಾಯ್ ಆನಂದ್ ಅವರೇ, ಬನ್ನಿ ಬನ್ನಿ. ಆನಂದ್ ಅವರು ಬಂದರು ಹಾಯ್ ಅಂತೇಳಿ. ಹಾಯ್ ಆನಂದ್ ಅವರೇ. ಅಯ್ಯೋ ಆಯ್ತಣ್ಣ ಅಂತ ಹೇಳಿದ್ರು ಲೋಕೇಶ್ ಬರ್ಕೆ. ಅವರಾಗೆ ಕೇಳೋ ತನಕ ನಾವು ಯಾವ ಚಾನಲ್ಲು ನೋಡಬಾರ್ದು. ಲೋಕೇಶ್ ಬರ್ಕೆ ಅವರು ವಿಡಿಯೋಗಳನ್ನ ಹಾಕ್ತಾ ಇದ್ದಾರಾ? ಆನಂದ್ ಪಾಟೀಲ್ ಡನ್. ಆನಂದ್ ಪಾಟೀಲ್ ಅವರೇ ನೋಡಿ, ಗುಡ್ ಈವ್ನಿಂಗ್. ನೋಡಿ, ನಮ್ಮ ಲೋಕೇಶ್ ಬರ್ಕೆ ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದಾರಂತೆ ನೋಡಿ. ನೋಡಿ ಆನಂದ್ ಅವರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಲೋಕೇಶ್ ಬರ್ಕೆ ಅವರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ.
Hi said Anand Patel gift ಅಂತ ನಮ್ಮ ಪರ್ಕೆ ಅವ್ರು ಹೇಳ್ತವ್ರೆ ಬರಕ್ಕೆ. Hi, hello, hi, hi, hi. ಹಪ್ಪ. ಆನಂದು, ನಾನು ಹೇಳೋದು ಕೇಳಿ, ವಿಡಿಯೋ ಕಡೆ ಹೆಚ್ಚಿನ ಗಮನ ಕೊಡಿ. ವಿಡಿಯೋಗಳು ಇಂಪಾರ್ಟೆಂಟು. ವಿಡಿಯೋ ನೀವು ಬರೀ ಲೈವ್ ಮಾಡ್ಕೊಂಡಿದ್ರೆ ವಿಡಿಯೋ WH ಆಗಲ್ಲ. ವಿಡಿಯೋ ಕಡೆನೂ ಗಮನ ಕೊಡಿ. ಮೇಯ್ನಾಗಿ ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದರೆ, ಯಾವ ಸಮಯದಲ್ಲಿ ಯಾವ ವಿಡಿಯೋಗಳು ವೈರಲ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೋಸಡ ಹೋಗ್ಬಿಟ್ರಲ್ಲ. ನೋಡಿ, ಯಾರಾದರೂ ಆಗಲಿ ಯೂಟ್ಯೂಬ್ನ ಮಾಡ್ಕೊಂಡಿದ್ರ ಅಂದರೆ ಲೈವ್ಗಿಂತ ನಿಮ್ಮ ವಿಡಿಯೋ ಕಡೆ ಗಮನ ಕೊಡಿ. ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದರೆ, ಡನ್. ಎಲ್ಲ ಹೋಗ್ಬಿಡ್ತಾರೆ. ಅದಕ್ಕೆ ನಿಲ್ಲಿಸ್ಬಿಡ್ಬೇಕು, ಸುಮ್ಮನೆ ಹೇಳಕ್ಕೆ ಹೋಗ್ಬಾರ್ದು.